ಏಯ್, ಈ ಕಾರ್ ಹೆಸರೇನು? ಕಾರ್ ಹೆಸರೇನು? ಅಬ್ಬಾ ಅಬ್ಬಾ.
ಹಾಂ ಸರ್, ನಿನ್ನೆ ಕಳಿಸಿನಲ್ಲ ಸರ್. ಹಾಂ ಹಾಂ, ನಿನ್ನೆ ಕಳಿಸಿ ನೋಡಿ. ಹಾಂ ಹೇಳಿ. ಹಾಂ, ನಿನ್ನೆ ಮಾಡಿದ್ದೀನಿ ನೋಡಿ ಸರ್, ಮೇಲ್ ಮಾಡಿದ್ದೀನಿ ನೋಡಿ.
ಆಟ ಆಡು ಆಡುಮಾ, ಆಟ ಆಡು ಆಡು, ಆಟ ಆಡು ಆಡು, ಆಟ ಆಡು ಆಡು.
ಶಿಟ್, ನಿಮ್ಗೇನು ಬುದ್ಧಿ ಇಲ್ವಾ? ಆಟ ಸಮಸ್ಯೆ ಹೇಳೋಕ್ಕಾಗಲ್ಲ.
ಹೋಗ್ಲಿ ಬಿಡ್ರಿ, ಗಣೇಶನ ಆಟ ಆಡಿಸ್ತಿದ್ರು.
Have gone through the offer letter. Okay okay guys, I will connect with you tomorrow. Okay, thank you. ಒಂದು ಗುಡ್ ನ್ಯೂಸ್ ಇದೆ ಕಣೆ.
ಹ್ಞೂ,
ನನ್ನ ಇಷ್ಟು ದಿನ ಶ್ರಮಕ್ಕೆ ಇವಾಗ ಫಲ ಸಿಕ್ಕಿದೆ.
ಏನು ಸಿಕ್ಕಿದೆ?
ಅಮೇರಿಕಾದಲ್ಲಿ ಜಾಬ್ ಸಿಕ್ಕಿದೆ.
ಹೌದಾ? ಅಮೇರಿಕದಲ್ಲಿನಾ?
ಸಂಬಳ $200K.
ಏನು, 200 ರೂಪಾಯಿನಾ?
ಲೇ ದಡ್ಡಿ, $200K ಅಂದರೆ 1 ಕೋಟಿಗಿನ್ನ ಜಾಸ್ತಿ.
ಹೌದಾ ರೀ? ನನಗೂ ಕರ್ಕೊಂಡು ಹೋಗ್ತೀರೇನ್ರಿ?
ನೀನು ಪಾಪು ಇಬ್ಬರೂ ಬರ್ತೀರಾ ಕಣೆ. ಆದರೆ ನನಗೆ ಬೇರೆನೇ ಚಿಂತೆ.
ಅಲ್ಲ, ಮತ್ತೆ ಅಪ್ಪ ಹೇಗೆ?
ಅಮೇರಿಕಾದಲ್ಲಿ ಹಾಸ್ಪಿಟಲ್ಸು, ಮೆಡಿಕಲ್ ಬಿಲ್ಲು ಸಿಕ್ಕಾಬಟ್ಟೆ ಜಾಸ್ತಿ. ಅದಕ್ಕೆ ಇಲ್ಲೇ ಹತ್ರದಲ್ಲಿರೋ ವೃದ್ಧಾಶ್ರಮಕ್ಕೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲ ರೀ, ಅಪ್ಪ ನಿಮ್ಮ ಜೊತೆ 30 ವರ್ಷ ಇದ್ರು, ಅವರಿಗೆ ಬೇಜಾರಾಗಲ್ವಾ?
ಪರಿಸ್ಥಿತಿ ನಿನ್ಗೆ ಅರ್ಥ ಆಗ್ತಿಲ್ಲ. ಇರೋದು 3 ದಿನ, ಸುಮ್ಮನೆ ಮಲ್ಕೋ.
ಅಪ್ಪ, ತಾತನ ಬಟ್ಟೆಗೆ ಈ ಬಾಕ್ಸ್ನಲ್ಲಿ ಜಾಗ ಸಾಕಾಗುತ್ತಾ?
ಅಪ್ಪ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನನಗೆಲ್ಲ ಗೊತ್ತು, ನನ್ನ ಜಾಗ ನಾನು ನೋಡ್ಕೊಂಡಿದ್ದೀನಿ. ಗೀತಾ, ನೀನು ಸೇರಿ ಪ್ಯಾಕ್ ಮಾಡ್ಕೊಳ್ಳಿ. ನನ್ನ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಡಿ.
ಬೇಡಪ್ಪ, ನಾನೊಂದು ಜಾಗ ನೋಡಿದ್ದೀನಿ, ಇವಾಗಲೇ ಹೋಗಿ ಕೇಳ್ಕೊಂಬರ್ತೀನಿ, ನೀವು ಇಲ್ಲೇ ಇರಿ.
ಹಲೋ ಸರ್, ಬನ್ನಿ.
ಹಲೋ,
ಬನ್ನಿ. ಇವರು ನಮ್ಮ ರಾಜಣ್ಣ, ಇವರು ಜಯಣ್ಣ ಅಂತ.
ನಮಸ್ತೆ. ನಮಸ್ತೆ.
ಇಲ್ಲೊಂದು ರೂಮ್ ಖಾಲಿ ಇದೆ, ಚೆನ್ನಾಗಿರೋದು ಇಲ್ಲೊಂದು ರೂಮ್ ಖಾಲಿ ಇದೆ. ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಸೊ ಇಲ್ಲೊಂದು ಬಾತ್ರೂಮ್ ಇದೆ, ಇದು ನಿಮ್ಗೆ ಓಕೆ ಆಗುತ್ತೆ ನೋಡಿ ಇಲ್ಲಿ.
ಹ್ಞೂ.
ಓಕೆ ಓಕೆ, ಬನ್ನಿ ಸರ್, ಆಫೀಸಿಗೆ ಹೋಗೋಣ ಬನ್ನಿ. ಸರ್, ನಿಮ್ಮ ತಂದೆಯವ್ರ ಹೆಸರು?
Shyamrao,
Shyamrao. Date of birth?
19th March 1942.
19th March 1942. ಅವ್ರದ್ದೊಂದು ಫೋಟೋ ಕೊಡ್ತೀರಾ?
ಹಾಂ, ಇದೆ, ಕೊಟ್ಟೆ. ತಗೊಳ್ಳಿ.
ಇದು ವೃದ್ಧಾಶ್ರಮ ಆಗೋದಕ್ಕಿಂತ ಮುಂಚೆ ಅನಾಥಾಶ್ರಮ ಆಗಿತ್ತು. ನಿಮ್ಮ ತಂದೆಂಥವರು ನಿಮ್ಮಂಥವ್ರನ್ನು ದತ್ತು ತಗೊಂಡಿದ್ದಕ್ಕೆ ಇದನ್ನು ವೃದ್ಧಾಶ್ರಮ ಮಾಡಿಬಿಟ್ಟಿದ್ದೀರ.
ನನ್ನ ತಂದೆ ಅಂತವರು ದತ್ತು ತಗೊಂಡಿದ್ದು ಅಂದರೆ?
ಕಾಲ ಹೇಗೆ ಬದಲಾಗುತ್ತೆ ಅಂತ. 30 ವರ್ಷಗಳ ಹಿಂದೆ ನೀನು ಇದೇ ಅನಾಥಾಶ್ರಮದಲ್ಲಿದ್ದೆ. ಆಗ ನಿಮ್ಮಪ್ಪ ನಿನ್ನನ್ನು ದತ್ತು ತೆಗೆದುಕೊಂಡು ಏನು ಕಮ್ಮಿಲ್ಲದಂಗೆ ಬೆಳೆಸಿದ್ರು. ಈಗ ನೀನು ಅವರನ್ನೇ ವೃದ್ಧಾಶ್ರಮಕ್ಕೆ ಬಿಟ್ಟು ಅನಾಥರನ್ನಾಗಿ ಮಾಡ್ತಾ.